ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ರೇಷ್ಮೆ ಮಾರುಕಟ್ಟೆ ಎನ್ನುವ ಖ್ಯಾತಿಗೆ ಪಾತ್ರವಾದಂತಹ SHIDLAGHATTA ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಿಮ್ಮ ಕನೆಕ್ಟ್ ಕರ್ನಾಟಕ ಇದೆ. ಇಲ್ಲಿಯ ಜನರ ಭಾವನೆಗಳಿಗೆ ಸ್ಪಂದಿಸುವಂತಹ ಶಾಸಕರು ಸಿಕ್ಕಿದ್ದಾರಾ?
ರವಿ ಅಣ್ಣ ಅವರು ಮಾಡಿರೋ ಅಷ್ಟು ಯಾರೂ ಮಾಡಿಲ್ಲ ಅಷ್ಟೊತ್ತಿಗೆ.
ಇಂಡಸ್ಟ್ರಿ ಆದರೆ SHIDLAGHATTA ಜನಕ್ಕೆ ಅನುಕೂಲ ಆಗುತ್ತೆ.
ಮುಂಚೆ M L A ಮಾತಾಡಬೇಕು ಅಂದರೆ ಅವರು ಚಮಚಗಳಿರ್ತಿದ್ರು, ಅವ್ರ ಚಮಚಗಳ ಜೊತೆ ಹೋಗಿ ಮಾತಾಡಬೇಕಾಗಿತ್ತು. ಈಗ ರವಿಯಣ್ಣ ನೇರ ಸಂಪರ್ಕ, ಯಾರೇ ಹೋದ್ರು ಬನ್ನಿ ಕೂತ್ಕೊಳ್ಳಿ ಅಂತಾರೆ.
ಶಾಸಕರು ಸ್ವಂತ ದುಡ್ಡಲ್ಲಿ ಕೆಲಸ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಈ ಕೀಳ್ ಮಟ್ಟಕ್ಕೆ ಇಳ್ದೋಗೈತೆ ಇದು. ಅದರಿಂದ ಅವ್ರು ಸ್ವಂತ ಕಾಸಲ್ಲಿ ಕ್ಲೀನಿಂಗ್ ಮಾಡಿದ್ರು ಮೊನ್ನೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಿಮ್ಮ ಕ್ಷೇತ್ರದ ಜನತೆಗೆ ಒಬ್ಬ JDS ಪಕ್ಷದ ಶಾಸಕನಾಗಿ ಹೇಗೆ ನ್ಯಾಯ ಒದಗಿಸ್ತೀರಿ?
ನಾನು ಇಂಥದ್ದು ಒಳ್ಳೇದು ಮಾಡಿದ್ದೀನಿ ಅಂತ ಎಲ್ಲಿ ನನ್ನ ಬಾಯಲ್ಲಿ ನಾನು ಮಾತಾಡಿಲ್ಲ. ಸಿ ಎಮ್ ಫಂಡ್ ಗ್ರ್ಯಾಂಟ್ಸ್ ಇಪ್ಪತ್ತೈದು ಕೋಟಿ ಕೊಟ್ಟರು, J D S M L ಎಗೆ ಯಾಕೆ ಕೊಡಿಲ್ಲ? ಈಗ ಹದಿನೈದು ತಿಂಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಒಂದು ಕಿಲೋಮೀಟ್ರ್ ನಾವು ರಸ್ತೆ ಹಾಕೋಕ್ಕಾಗಿಲ್ಲ. ನಾವು ಹೆಂಗೆ ಜನಗಳ ಹತ್ರ ಹೋಗಿ ಮಖ ತೋರಿಸೋದು? ಓ,
ಮತ್ತು ಹಿಂಗೆ ಹೇಳಿದರೆ ನಿಮಗೆ ಸಿಗೋ ಅನುದಾನ ಆದ್ರೆ ಹೆಂಗೆ ಸಿಗುತ್ತೆ ರಾಜ್ಯ ಸರ್ಕಾರದಿಂದ?
ಅವ್ರು ಕೊಡೋದೇ ಬೇಡ,
ನೀವಿಷ್ಟು ಆರಾಧಿಸ್ತೀರಲ್ಲ, ನಿಮ್ಮನ್ನ ದೇವೇಗೌಡರು ಯಾವ ರೀತಿ ಟ್ರೀಟ್ ಮಾಡ್ತಾರೆ?
ಅದು ನಾವು ಹೇಳಂಗಿಲ್ಲ. ಅದು ಹೇಳಿದ್ರೆ ಏನಾಗ್ತೈತೆ, ಬೇರೆ ನಮ್ಮ ಪಾರ್ಟಿ ಎಮ್ ಎಲ್ ಎಗಳು ನೋವಾಗ್ತೈತೆ. ಯಾರಾದರೂ ಕಾರ್ಯಕರ್ತರ ಕಷ್ಟ ಗೊತ್ತಿರ್ತಕ್ಕಂಥ ನಾಯಕರು ಅಂದರೆ ಅದು ಒಬ್ಬ ಎಚ್ ಡಿ ದೇವೇಗೌಡರು.
SHIDLAGHATTA ವಿಧಾನಸಭಾ ಕ್ಷೇತ್ರದ ಜನ ಬಿ ಎನ್ ರವಿಕುಮಾರ್ ಅವ್ರನ್ನ, ಮೇಲೂರು ರವಿಕುಮಾರ್ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಏನೆಲ್ಲ ಧ್ವನಿ ಎತ್ತಿದ್ದೀರಿ ತಾವು?
ಮಾತಾಡೋರ್ದು ಅಲ್ಲಿ ಮಾತಾಡೋಕ್ಕೆ ಬಿಡಲ್ಲ ಅಧ್ಯಕ್ಷರು. ಆ ಸದನ ಏನಕ್ಕೆ ನಡೆಸ್ತಾ ಇದ್ದಾರೆ, ಈ ಸದನ ನಡೀಲಿಕ್ಕೆ ಕಾರಣ ಯಾರು?
ಹಾ,
ಇದುವರೆಗೂ ನನ್ನ ಪ್ರಕಾರ ಯಾವ ರಾಜಕಾರಣಿಗೂ ತಲೆಗೆ ಹೋಗಿಲ್ಲ.
ಓ ರವಿಕುಮಾರ್ ಅವ್ರನ್ನ ಗೆಲ್ಲಿಸ್ಬಿಟ್ರೆ ಹೆಂಗಪ್ಪ, ಲಾ ಅಂಡ್ ಆರ್ಡರ್ ಹೆಂಗಿರುತ್ತೋ ಗೊತ್ತಿಲ್ಲ, ಅವ್ರು ಬಂದ್ರೆ ಏನ್ ಮಾಡ್ತಾರೋ, ತುಂಬಾ ಅಗ್ರೆಸಿವ್ ಆಗಿರೋರು.
ಆ ಒಂದು ಅಪಪ್ರಚಾರ ಎಲ್ಲೋ ಒಂದು ಕಡೆ ಸಮ್ ಪರ್ಸೆಂಟೇಜ್ ಆಫ್ ಜನ ಇದು ನಿಜಾನೇ ಅನ್ಕೊಂಡಿದ್ರು.
ಹ್ಮ್
ವಿನಾಕಾರಣ ಕೋರ್ಟ್ ಕೆ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಪ್ರಕರಣಗಳು ದಾಖಲೆ ಆಗಬಾರ್ದು.
ರಾಜಕಾರಣ ಸಾಕು ಅಂತ ಯಾವತ್ತೂ ಅನ್ಸಿಲ್ಲ ತಮ್ಗೆ?
ಈಗ ಪರ ವಿರೋಧ ಎಲ್ಲ ಇರ್ತೈತೆ, ಆದರೆ ನಮ್ಮ ಕ್ಷೇತ್ರದಲ್ಲಿ ಹಂಗಿಲ್ಲ, ಎಲ್ಲ ಸಮಾನತೆ, ಏನಿದ್ರೆ ಅದು ಹೋಗ್ತಾಯಿತ್ತು ಅಷ್ಟು.
ಹೌದಾ? ಸಮಾಧಾನ.
ಕನೆಕ್ಟ್ ಕರ್ನಾಟಕ, ಇದು ನಿಮ್ಮ ನೆಟ್ವರ್ಕ್.